ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಸಂಕಲ್ಪ ಅಂದರೆ ಇದು ಸ್ವಾಮಿ, ಸಂಕಲ್ಪ ಅಂದರೆ ಇದು. ನಿನ್ನೆ ತಾನೇ ಇದೇ ಕೆ KAnnamalai ಬಗ್ಗೆ ಮಾತಾಡ್ತಾ ಇದ್ದೆ. ಈ ಮನುಷ್ಯ ನಿರಪೇಕ್ಷವಾಗಿ ಒಂದು ಪಕ್ಷವನ್ನು ಹೇಗೆ ಸಂಘಟಿಸಬಹುದು ಅಂತ ತೋರಿಸಿಕೊಟ್ಟಂಥ ದುರಂಧರ ತಮಿಳುನಾಡಿನಲ್ಲಿ. ಯಾವ ತಮಿಳುನಾಡಿನಲ್ಲಿ ಹಿಂದುತ್ವದ ವಿರುದ್ಧ ಭಾಳ ದೊಡ್ಡ ಮಟ್ಟದ ಷಡ್ಯಂತ್ರ ನಡೀತಾ ಇದೆಯೋ, ಯಾವ ತಮಿಳುನಾಡಿನಲ್ಲಿ ದ್ರಾವಿಡ ಹೋರಾಟ ಅನ್ನುವಂಥ ಹೆಸರಿನಲ್ಲಿ ಬಹುಸಂಖ್ಯಾತರಿಗೆ ಅವಮಾನ ಆಗ್ತಾ ಇದೆಯೋ, ಅನ್ಯಾಯ ಆಗ್ತಾ ಇದೆಯೋ, ಅಂಥ ರಾಜ್ಯದಲ್ಲಿ ರಾಷ್ಟ್ರೀಯತೆಯನ್ನು ಬಿಂಬಿಸ್ತಾ ಇರುವಂಥ ಮನುಷ್ಯ ಮತ್ತು ಹಿಂದುತ್ವದ ಅಸ್ಮಿತೆಯಾಗಿ ಹೊರಹೊಮ್ಮತಾ ಇರುವಂಥ ಮನುಷ್ಯ ಈಗ ಒಂದು ಸಂಕಲ್ಪವನ್ನು ಮಾಡಿದ್ದಾರೆ ಅಣ್ಣಾಮಲೈಯವರು. ಮೊದಲನೇದಾಗಿ ಅವ್ರು ಹೇಳ್ತಾರೆ, Dravida Munnetra Kazhagam D M K ಪಕ್ಷ, ಯಾವ ಡಿ ಎಂ ಕೆ ಪಕ್ಷ ಈಗ ಅಧಿಕಾರದಲ್ಲಿದೆಯೋ ಅದನ್ನು ಕೆಳಗಿಳಿಸುವವರೆಗೂ ತಾನು ಚಪ್ಪಲಿಯನ್ನು ಧರಿಸುವುದಿಲ್ಲ, ಪಾದರಕ್ಷೆ ಧರಿಸಲಾರದೆ ಬರಿಗಾಲಿನಲ್ಲಿ ಇಡೀ ರಾಜ್ಯಾದ್ಯಂತ ನಾನು ಸಂಚಾರವನ್ನು ಮಾಡ್ತೇನೆ. ಮತ್ತೆ ಪಾದಯಾತ್ರೆಯನ್ನು ಶುರು ಮಾಡ್ತಾ ಇದ್ದಾರೆ ಅವರು. ಎರಡನೆಯದಾಗಿ ನಲವತ್ತೆಂಟು ದಿನಗಳ ಕಾಲ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತೇನೆ ನಾನು. ಮೂರನೇದಾಗಿ ಚಾಟಿಯಿಂದ ಹೊಡ್ಕೋತೇನೆ. ಮೊನ್ನೆ ಒಂದು ಮೆಡಿಕಲ್ ಕಾಲೇಜಿನಲ್ಲಿ ಒಂದು ರೇಪ್ ಆಗಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಆರು ಚಾಟಿ ಏಟುಗಳನ್ನು ಹೊಡಿತೇನೆ. ಚಾಟಿ ಏಟು ಹೊಡಿಬೇಕಾಗಿದ್ದು ದ್ರಾವಿಡ ಮುನ್ನೇತ್ರ ಕಳಗಂ ಸರ್ಕಾರಕ್ಕೆ. ಪಾಪ ನಿಷ್ಪಾಪಿ ವ್ಯಕ್ತಿ, ಅಮಾಯಕ, ಇವ್ರಿಗೂ ಆ ಕೇಸ್ಗೂ ಸಂಬಂಧವೇ ಇಲ್ಲ. ಅಂಥ ಮನುಷ್ಯ ಇಂಥ ಸರ್ಕಾರ ನಡೆಯಲಿಕ್ಕೆ ಆಸ್ಪದ ಮಾಡಿಕೊಟ್ಟಿದ್ದೀವಲ್ಲ, ಅದಕ್ಕೆ ನಾನು ಅದರ ಶಿಕ್ಷೆಯನ್ನು ವಿಧಿಸಿಕೋತೇನೆ ಅಂತ ಸ್ವಯಂ ಶಿಕ್ಷೆ ವಿಧಿಸ್ಕೋತಾ ಇದ್ದಾರೆ ಅಣ್ಣಾಮಲೈಯವರು. ಚುನಾವಣೆ ಹತ್ತಿರ ಇಲ್ಲ, ಇದೊಂದು ಗಿಮಿಕ್ ಅಂತ ಪರಿಭಾವಿಸಬಾರದು. ಎರಡನೇದಾಗಿ ಹೀಗೆ ಹೇಳುವುದರಿಂದಾಗಿ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡಬಹುದು, ಅನುಕಂಪ ಕರುಣೆಯನ್ನು ಗಿಟ್ಟಿಸ್ಕೋಬಹುದು ಅನ್ನುವಂಥ ಆಲೋಚನೆ ಇಲ್ಲ. ಕೇವಲ ಮತ್ತು ಕೇವಲ ಹಠಯೋಗಿಯ ಹಾಗೆ ತಪಶ್ಚರ್ಯಗಳ ಮೂಲಕ ತಮಿಳುನಾಡನ್ನು ಈ ದ್ರಾವಿಡ ಮುನ್ನೇತ್ರ ಕಳಗಂನಿಂದ ವಿಮೋಚನೆಗೊಳಿಸಬೇಕು ಅನ್ನುವಂಥ ಏಕಮೇವ ಸಂಕಲ್ಪ ಅವ್ರ ಮಾತಿನಲ್ಲಿ ಕಾಣ್ತಾ ಇದೆ. ಕಾಲಲ್ಲಿರುವ ಚಪ್ಪಲಿಗಳನ್ನು ಕೈಯಲ್ಲಿ ಹಿಡ್ಕೋತಾರೆ. ನಾನು ಸ್ವತಃ ಕಣ್ಣಾರೆ ಅದನ್ನು ವಿಡಿಯೋ ನೋಡಿದೆ ಅಂತ. ಇವತ್ತಿಂದ ಇವೆರಡೂ ಧರಿಸೋದಿಲ್ಲ ನಾನು ಅಂತಾರೆ. ತಮಿಳುನಾಡಿನ ಹವಾಮಾನ ವೈಪರೀತ್ಯವನ್ನು ನೀವು ಗಮನಿಸಿ ನೋಡಬೇಕು. ಅದು ವಿಶೇಷವಾಗಿ ಚೆನ್ನೈ ಮತ್ತು ಸಮುದ್ರ ತೀರದ ಪ್ರದೇಶದಲ್ಲಿ ಅಗ್ನಿ ನಕ್ಷತ್ರ ಅಂತ ಬರುತ್ತೆ. ಅದನ್ನು ನೀವು ಏನಾದರೂ ನೋಡಿಬಿಟ್ರೆ ಮನೆಯಿಂದ ಹೊರಗಡೆ ಕಾಲಿಡಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿಯದಾಗಿ ನೇರವಾಗಿ ಸೂರ್ಯ ಬೆಂಕಿಯನ್ನು ನಮ್ಮ ಮೇಲೆ ಉಗುಳ್ತಾನೆ ಅಂಥ ಸ್ಥಿತಿ ಇರುವಂಥ Tamilnadu.
ಅಲ್ಲಿ ಚಪ್ಪಲಿ ಹಾಕ್ಕೊಂಡು ಹೊರಗಡೆ ಓಡಾಡೋದೇ ಕಷ್ಟದ ಸಂದರ್ಭ. ಯಾಕೆ ತಮಿಳುನಾಡಿನ ಜನ ಬಂದು ಇಲ್ಲಿ ಟಾರ್ ರೋಡಲ್ಲಿ ಕೆಲಸ ಮಾಡ್ತಾರೆ ಅಂತ ಮುಂಚೆ ಭಾಳಷ್ಟು ಜನ ಬೆಂಗಳೂರು ಈ ಕಡೆ ಎಲ್ಲ ಬಂದು ತಮಿಳುನಾಡಿನ ಕೂಲಿಕಾರರೆಲ್ಲ ರೋಡ್ ವರ್ಕಿಗೆ ಬರೋರು. ರೋಡ್ ವರ್ಕಿಗೆ ತಮಿಳುನಾಡಿನಿಂದನೇ ಯಾಕೆ ಬರ್ತಾರೆ ಅಂದರೆ, ಮೊದಲನೇದಾಗಿ ನಿರುದ್ಯೋಗ, ಅಲ್ಲಿ ಉದ್ಯೋಗ ಇಲ್ಲ, ಸರ್ಕಾರಗಳು ಆಮಿಷವನ್ನು ಒಡ್ಡುವ ಮೂಲಕ ಗೆದ್ಕೊಂಡ್ಬರ್ತವೆ. ಮೂರನೇದಾಗಿ ಬೇರೆ ಉದರಾಭರಣ ಮಾಡಬೇಕು, ಎಲ್ಲಾದರೂ ಸರಿ, ನಮ್ಮ ಊರಾದರೆ ಯಾವ ಊರಾದ್ರೆ ಕಷ್ಟಜೀವಿಗಳವರು, ಅದ್ರ ಬಗ್ಗೆ ಎರಡು ಮಾತೇ ಬೇಡ ನಿಮ್ಗೆ, ಆದ್ದರಿಂದ ಬರ್ತಾರೆ ಅಂತ. ಅದಲ್ಲ, ಅದೆಲ್ಲವನ್ನ ಮೀರಿ ಅಲ್ಲಿಯ ಶಾಖಕ್ಕಿಂತ ನಮ್ಮಲ್ಲಿ ಬದುಕುವುದು ಸಾವಿರ ಪಾಲು ವಾಸಿ ಅಂತ ಅಲ್ಲಿಯ ಕೂಲಿಕಾರರು ತೀರ್ಮಾನ ಮಾಡ್ತಾರೆ, ಅಲ್ಲಿಯ ಕಾರ್ಮಿಕರು ಆಲೋಚನೆ ಮಾಡ್ತಾರೆ. ತಮಿಳುನಾಡಿನ ಬಿಸಿಲಿಗಿಂತ ಉಗ್ರವಾದದ್ದು ಮತ್ತೊಂದಿರ್ಲಿಕ್ಕೆ ಸಾಧ್ಯ ಇಲ್ಲ. ಅಂಥ ತಮಿಳುನಾಡಿನಲ್ಲಿ ಈತ ಬರಿಗಾಲಲ್ಲಿ ಸಂಚಾರ ಮಾಡ್ತಾರೆ, ಇಡೀ ರಾಜ್ಯಾದ್ಯಂತ ಓಡಾಡಿ ಜನರನ್ನು ಸಂಘಟಿಸ್ತಾರೆ, ತನ್ಮೂಲಕ ಅಧಿಕಾರದಿಂದ ಕೆಳಗಿಳಿಸ್ಲಿಕ್ಕೆ ತೀರ್ಮಾನ ಮಾಡ್ತಾರೆ ಅಣ್ಣಾಮಲೈ ಅವರು. ನೋಡಿ, ಈ ದೇಶದಲ್ಲಿ ನೂರಾರು ರಾಜಕಾರಣಿಗಳು, ಸಾವಿರಾರು ಜನ ಲೀಡರ್ಗಳನ್ನು ನಾವು ನೋಡಿದ್ದೇವೆ. ಯಾವುದೇ ಲೀಡರ್ಗೆ ಒಂದು ಆತನಿಗೆ ರಾಜಕೀಯವಾದಂಥ ಹಿತಾಸಕ್ತಿಗಳಿರ್ತವೆ, ಎರಡನೇದಾಗಿ ಅಧಿಕಾರ ಬರಲಿ ಅಂತ ಇರ್ತವೆ. ಅವ್ರು ಯಾರು ಸನ್ಯಾಸಿಗಳಲ್ಲ ಅಥವಾ ಸರ್ವಸಂಗ ಪರಿತ್ಯಾಗಿಗಳಲ್ಲ. ಮೊದಲನೇದಾಗಿ ದೇಶ ಸೇವೆ ಮಾಡಬೇಕು, ರಾಷ್ಟ್ರಹಿತ ಅನ್ನೋದು ಇದ್ರೂ ಕೂಡ ಅದರ ಜೊತೆಗೆ ಅಧಿಕಾರವೂ ಸಿಗತ್ತೆ ಅನ್ನುವಂಥ ನಂಬಿಕೆಯಿಂದ ಎಲ್ಲ ಮನುಷ್ಯನು ರಾಜಕೀಯವಾಗಿ ತನ್ನನ್ನು ತಾನು ತೊಡಗಿಸ್ಕೊತಾರೆ. ಅಣ್ಣಾಮಲೈ ವಿಷಯದಲ್ಲಿ ಇದಕ್ಕೆ ವ್ಯತಿರಿಕ್ತವಾದಂಥ ಧೋರಣೆ ಅವ್ರದ್ದು. ನಾನು ಅವ್ರನ್ನ ಎರಡು ಸಲ ಭೇಟಿಯಾಗಿದ್ದೇನೆ. ಅವ್ರು ಆ್ಯಕ್ಚುಲಿ ಒಬ್ಬ I P S officer ಆಗಿರೋರು, ಅದೆಲ್ಲ ವಿಚಾರ ತಮ್ಗೆ ಗೊತ್ತಿದೆ, ಮತ್ತೆ ಇಲ್ಲಿ ಪ್ರಸ್ತಾಪ ಮಾಡೋದಿಲ್ಲ ಅದನ್ನ. ಅದಾದ ಮೇಲೆ ಅವ್ರು ರಾಜಕೀಯಕ್ಕೆ ಬರಬೇಕು ಅಂತ ಹೋದವ್ರಲ್ಲ, ಒಂದು ಫೌಂಡೇಶನ್ ಮಾಡ್ಕೊಂಡು ಹಳ್ಳಿನಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಮನುಷ್ಯ ಅದಾದ್ಮೇಲೆ ರಾಜಕೀಯಕ್ಕೆ ಬಂದರು. ಅವರ ತಾಯಿ ಅವ್ರಿಗೆ ಹೇಳ್ತಾರೆ ಹಳ್ಳಿನಲ್ಲಿ, ನಾನು ನಿಮ್ಗೆ ಹೇಳಿದ್ದೀನಿ ಅನ್ಸತ್ತೆ, ಏನಪ್ಪ ನಿಂದು ಯಾವ ಮೊಬೈಲ್ ತೆಗೆದ್ರು ನಿನ್ನ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಯಾಕೆ ಜನರು ಕೆಲಸ ಮಾಡ್ಕೊಂಡು ಓಡಾಡ್ತೀಯ, ಊರಲ್ಲಿ ಬಂದು ಬೇಸಾಯ ಮಾಡ್ಕೊಂಡಿರು ನೀನು, ಎಲ್ಲರೂ ಕೆಲಸಕ್ಕೆ ಹೋಗಿ ಎಲ್ಲಾದರೂ. ಆವಾಗ ಅಣ್ಣಾಮಲೈ ಹೇಳಿದ್ರಂತೆ, ಅಮ್ಮ ನೀನು ದಯವಿಟ್ಟು ಅಕ್ಕಪಕ್ಕದವ್ರ ಮನೆ ಜೊತೆ ಸೇರಿ ಈ ವಾಟ್ಸಪ್ ಮೆಸೇಜು, ಸೋಷಿಯಲ್ ಮೀಡಿಯಾ ಮೆಸೇಜ್ಗಳನ್ನ ನೋಡೋದು ಬಿಡು, ಜನ ಏನು ಮಾತಾಡ್ತಾರೆ ಅನ್ನೋದು ಮುಖ್ಯ ಅಲ್ಲ, ನಮ್ಮ ಸಂಕಲ್ಪ ಏನು ಅನ್ನೋದು ಭಾಳ ಮುಖ್ಯ ಆಗತ್ತೆ, ಮೊಬೈಲ್ ನೋಡೋದನ್ನ ಬಿಡು ಅಂತ ಅವ್ರ ತಾಯಿಗೆ ಹೇಳಿದ್ರಂತೆ. ತಮಾಷೆಯಾಗಿ ಹೇಳಿದ ವಿಚಾರ ಅದು. ಅಂದರೆ ಅವರ ವಿರುದ್ಧ ಆ ರೀತಿಯದಾದಂಥ ದೂರುಗಳು, ಆರೋಪಗಳನ್ನ ಮಾಡುವಂಥ ವ್ಯವಸ್ಥೆಯಲ್ಲಿಯೂ ಕೂಡ ಅವರು ಸ್ವಲ್ಪವೂ ದಿಕ್ಕೆಡದೆ, ವಿಚಲಿತರಾಗಲಾರದೆ ಮತ್ತು ಯಾವುದೇ ಅಧಿಕಾರಕ್ಕಾಗಿ ಹಪಹಪಿಸಲಾರದೆ ಅಹೋರಾತ್ರಿ ಅಹರ್ನಿಶಿ ಕೆಲಸ ಮಾಡ್ತಾ ಇರುವಂಥ ಮನುಷ್ಯ. ಹಾಗೆ ನೋಡಿದರೆ ಅವರು ಯಾವಾಗ ಲೋಕಸಭಾ ಚುನಾವಣೆಯಲ್ಲಿ ಸೋತರೋ ಕೇಂದ್ರಕ್ಕೆ ಹೋಗಿ ನರೇಂದ್ರ ಮೋದಿ, ಅಮಿತ್ ಶಾ ಅವ್ರಿಗೆ ಹೇಳಿ ನಂಗೆ ಒಂದು ಒಳ್ಳೆ ಸ್ಥಾನಮಾನ ಕೊಡಿ, ಸಂಘಟನೆಯನ್ನು ಮಾಡ್ತೇನೆ ನಾನು ತಮಿಳುನಾಡಿನಲ್ಲಿ, ಜೊತೆ ಬೇರೆ ಜವಾಬ್ದಾರಿ ಕೊಡಿ ಅಂದ್ರೆ ಯಾವುದಾದ್ರೂ ಪೋಸ್ಟ್ ಅವ್ರು ಸಿಕ್ಕಿರೋದು. ಅವ್ರೇನು ಚುನಾವಣೆವರೆಗೂ ಕಾಯಬೇಕಾದಂಥ ಅಗತ್ಯತೆ ಇರಲಿಲ್ಲ. ಅವರ ಒಂದು ಮಾತಿಗೆ ನರೇಂದ್ರ ಮೋದಿ ಕೂಡ ಮಣೆ ಹಾಕಿ ಅವ್ರಿಗೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ. ಏಕೆಂದರೆ ನರೇಂದ್ರ ಮೋದಿ ಅವರು ಒಂದು ಸಲ ಏರ್ಪೋರ್ಟ್ವರೆಗೂ ಕೇವಲ ಮತ್ತು ಕೇವಲ ಶಿಷ್ಟಾಚಾರವನ್ನು ಬದಿಗಿಟ್ಟು ಅಣ್ಣಾಮಲೈ ಅವರನ್ನ ಪಕ್ಕದಲ್ಲಿ ಕೂಡಿಸಿಕೊಂಡು ರಸ್ತೆ ಉದ್ದಕ್ಕೂ ವಿಮಾನ ನಿಲ್ದಾಣಕ್ಕವರೆಗೂ ಉಭಯ ಕುಶಲೋಪರಿ ಮಾಡಿಕೊಂಡು ವ್ಯವಸ್ಥೆಯ ಬಗ್ಗೆ ಮಾತಾಡ್ಕೊಂಡು ಹೋಗಿರ್ತಾರೆ. ಅಷ್ಟು ವಿಶ್ವಾಸಾರ್ಹತೆಯನ್ನು ಈ ಮನುಷ್ಯ ಉಳಿಸ್ಕೊಂಡಿದ್ದಾರೆ. ಮೋದಿ ಅವ್ರನ್ನ ಮೋಡಿ ಮೋಡಿ ಅಂತ ಕರೆಯೋದಿವರು. ಮೋಡಿ ಆಯತೆ, Modi had come, I spoke to Modi, ಈ ರೀತಿಯಾಗಿ ಮಾತಾಡ್ತಾರೆ. ಯಾಕೆ ಈ ಈ ತೀರ್ಮಾನಕ್ಕೆ ಬಂದಿದ್ದಾರೆ ಅವರು? ಏಕೆಂದರೆ ಈಗ ತಮಿಳುನಾಡಿನಲ್ಲಿ ಅತ್ಯಂತ ತಕ್ಷಣದಲ್ಲಿ ಆಗಬೇಕಾದಂಥ ಕೆಲಸಗಳು ಎರಡು. ಮೊದಲನೇದಾಗಿ ಪಕ್ಷದ ಸಂಘಟನೆ, ಎರಡನೇದ್ದು ಅಲ್ಲಿ ವಿಜಯ್ ಅನ್ನುವಂಥ ವ್ಯಕ್ತಿ ಮತ್ತೊಂದು ಪಕ್ಷವನ್ನು ಪ್ರಾರಂಭ ಮಾಡಿದ್ದಾರೆ. ಅವರು ಕೂಡ ದ್ರಾವಿಡ ಮನಸ್ಥಿತಿಯ ವಿರುದ್ಧವಾಗಿ ಹೋರಾಟ ಮಾಡ್ತೀನಿ ಅಂತ ಮೊನ್ನೆ ಸಾರಿದ್ದಾರೆ ಅವರ ಸಭೆಯಲ್ಲಿ. ಮೊದಲ ಸಭೆ ನಡೀತು, ಸಮ್ಮೇಳನ ನಡೀತು. ಆ ಸಮ್ಮೇಳನ ಸಂದರ್ಭದಲ್ಲಿ ಈ ದ್ರಾವಿಡ ಮನಸ್ಥಿತಿ ವಿರುದ್ಧವಾಗಿ ಹೋರಾಟ ಮಾಡಲಿಕ್ಕೆ ನಿಂತದ್ದು ಏಕಮೇವ ಪಕ್ಷ ಭಾರತೀಯ ಜನತಾ ಪಾರ್ಟಿ. ಈ A I A D M K ಇದೆಯಲ್ಲ, ಅದು ಕೂಡ ದ್ರಾವಿಡ ಆಲೋಚನೆಯಲ್ಲೇ ಇರುವಂಥದ್ದು, ಅದೇ ವಿಚಾರಧಾರೆಯಲ್ಲಿ ಹೋಗುವಂಥದ್ದು. ಅದಕ್ಕೀಗ ನಾಯಕತ್ವ ಇಲ್ಲ, ಅದ್ರ ಕತೆ ಮುಗಿದೋಗಿದೆ ಬಿಡಿ. ಯಾವಾಗ ವಿಜಯ್ ಅನ್ನುವಂಥ ಮತ್ತೊಂದು ಶಕ್ತಿ ಉದ್ಭವ ಆಗಿದೆಯೋ ಆವಾಗ ತನ್ನತನವನ್ನು ಮೆರೆಯಬೇಕಾದಂಥ ಅನಿವಾರ್ಯತೆ ಅಣ್ಣಾಮಲೈಯವ್ರಿಗಿದೆ. ಅಣ್ಣಾಮಲೈ ಹಾಗಾದರೆ ಏನು ಮಾಡಬೇಕೀಗ? ಜನರಲ್ಲಿ ಇದ್ದಕ್ಕಿದ್ದ ಹಾಗೆ ಅವರ ಧಮನಿ ಧಮನಿಯಲ್ಲಿ ರಾಷ್ಟ್ರಪ್ರಜ್ಞೆ ಮೊರೆಯಬೇಕು. ಎರಡನೇದಾಗಿ ಚುನಾವಣೆಗೆ ಮಾನಸಿಕವಾಗಿ ಸಿದ್ಧಗೊಳಿಸಬೇಕು ಜನರನ್ನ. ಸಮಯ ತುಂಬ ಇದೆ. ಆಡಳಿತ ಪಕ್ಷ ಇದನ್ನು ಮಾಡಲಿಕ್ಕೆ ಆಸಕ್ತಿ ತೋರಿಸೋದಿಲ್ಲ. ವಿರೋಧ ಪಕ್ಷವಾಗಿ ನಾವು ಸಕ್ರಿಯವಾಗಿದ್ದೀವಿ ಅಂತ ತೋರಿಸ್ಬೇಕು. ಹಾಗಾದರೆ ಏನು ಮಾಡಬೇಕು? ಈ ರೀತಿಯಾದಂಥ ಒಂದು ದೃಢ ಸಂಕಲ್ಪವನ್ನು ಮಾಡಬೇಕು. ಅದನ್ನು ಈಗ ಅಣ್ಣಾಮಲೈ ಮಾಡಿದ್ದಾರೆ. ಇದು ಯಾವ ರೀತಿ ತಮಿಳುನಾಡಿನ ಮೇಲೆ ಪರಿಣಾಮ ಬೀರುತ್ತೆ ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.